ನಮಸ್ಕಾರ ಗೆಳೆಯರೇ, ಇವತ್ತು ಪಾಕಿಸ್ತಾನ ಜಿಂದಾಬಾದ್ ಎನ್ನುವ ಒಂದು ಕೂಗು ಇಲ್ಲಿಯವರೆಗೂ ಪಾಕಿಸ್ತಾನ್ ಹಾಗೂ ಇಂಡಿಯಾ ಕ್ರಿಕೆಟ್ ಮ್ಯಾಚ್ ನಡೆದಾಗ ಕೆಲವು ಏರಿಯಾಗಳಲ್ಲಿ ಕೇಳಿ ಬರ್ತಾ ಇತ್ತು. ಯಾವಾಗಾದ್ರೂ ಪಾಕಿಸ್ತಾನ್ ಗೆದ್ದಾಗ ಪಟಾಕಿಯನ್ನು ಹೊಡೆದು ಪಾಕಿಸ್ತಾನ್ ಜಿಂದಾಬಾದ್ ಎನ್ನುವ ಘೋಷಣೆ ಕೇಳಿ ಬರ್ತಾ ಇತ್ತು. ಎಲ್ಲೋ ಗಡಿ ಪ್ರದೇಶದ ಕೆಲವು ರಾಜ್ಯಗಳಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಎನ್ನುವ ಒಂದು ಘೋಷಣೆ ಕೇಳಿ ಬರ್ತಾ ಇದೆ. ಆದ್ರೆ ಇವತ್ತು ನಮ್ಮ ಪವಿತ್ರವಾದ ಸಂವಿಧಾನದ ದೇವಾಲಯವಾದ ವಿಧಾನಸೌಧದಲ್ಲಿ ನಮ್ಮ ವೈರಿ ದೇಶದ ಪರವಾದ ಒಂದು ಕೂಗು ಕೇಳಿಬಂದಿದೆ. ಇದಕ್ಕೆ ನೇರ ಹೊಣೆ ಸಿದ್ದರಾಮಯ್ಯ ಅವರು ಹಾಗೂ ಡಿ ಕೆ ಶಿವಕುಮಾರ್ ಅವರ ಓಲೈಕೆಯ ರಾಜಕಾರಣ. ಅದರಲ್ಲೂ ಅವರ ರಾಜಕೀಯ ಬೇಳೆ ಬಯಸ್ಕೊಳ್ಳಕ್ಕೋಸ್ಕರ ಒಂದು ಸಮಾಜವನ್ನ ಯಾವ ರೀತಿ ಅಪಾಯಕಾರಿವಾದ ವಾತಾವರಣವನ್ನ ಸೃಷ್ಟಿ ಮಾಡಿದ್ದಾರೆ ಅಂದ್ರೆ ಇವತ್ತು ನಮಗೆ ಅದರ ನಿದರ್ಶನ ಕಂಡು ಬಂದಿದೆ. ಬಂಧುಗಳೇ, ಅನಂತ್ ಕುಮಾರ್ ಹೆಗಡೆ ಅವರು ಭಾರತದಲ್ಲಿ ಇರುವ ಮುಸಲ್ಮಾನರು ಹಾಗೂ ಭಾರತೀಯ ಮುಸಲ್ಮಾನರ ಬಗ್ಗೆ ಅವೆರಡರ ವ್ಯತ್ಯಾಸವನ್ನ ಮೊನ್ನೆ ಯಾವುದೋ ಒಂದು ಟಿವಿ ಚಾನೆಲ್ಗಳಲ್ಲಿ ಬಾರಿ ಸ್ಪಷ್ಟವಾಗಿ ಉದಾಹರಣೆಯನ್ನ ಕೊಟ್ಟು ಹೇಳ್ತಾ ಇದ್ರು. ವಿಧಾನಸೌಧದಲ್ಲಿ ಪಾಕಿಸ್ತಾನದ ಪರವಾದ ಕೂಗು ಹಾಗೆ ಸುಮ್ಮನೆ ಬಂದಿಲ್ಲ. ಯಾವತ್ತು ಇವತ್ತು ಅವರ ಕ್ಯಾಬಿನೆಟ್ ಅಲ್ಲಿ ಮಂತ್ರಿ ಆಗಿರೋರು ಮತಾಂಧ ಟಿಪ್ಪುವಿನ ಜಯಂತಿಯನ್ನ ವಿಧಾನಸೌಧದಲ್ಲೇ ಒಳಗಡೆನೆ ಮಾಡ್ತೀವಿ ಅಂತ ಒಂದು ಘೋಷಣೆಗಳನ್ನ ಕೂಗಿದ್ರು. ಯಾವಾಗ ಡಿ ಕೆ ಶಿವಕುಮಾರ್ ಅವರು ಈ ಮತಾಂಧರಿಗೆ ನನ್ನ ಬ್ರದರ್ಸ್ ಅವರು ಅಂತ ಹೇಳಿದ್ರು, ಯಾವಾಗ ಸಿದ್ದರಾಮಯ್ಯ ಅವರು ದೇವಸ್ಥಾನಗಳಿಗೆ ಹೋಗ್ಬೇಕಾದ್ರೆ ನಾನು ಏನ್ ಬೇಕಾದ್ರೂ ಮಾಡ್ಕೊಂಡು ಹೋಗ್ತೀನಿ ಅಂತ ವಾಕ್ಯವನ್ನ ಅವರು ನುಡಿದ್ರು. ಆದ್ರೆ ಒಂದು ಮಸೀದಿಗೆ ಹೋಗ್ಬೇಕಾದ್ರೆ ಅಲ್ಲಿಯ ಧರಿಸುವಂತ ವಸ್ತ್ರಗಳನ್ನ ಧರಿಸಿ ಹೋಗುವಂತ ಕೆಲಸ ಮಾಡಿದ್ರು. ಯಾವಾಗ ಕುಂಕುಮ ಇವರಿಗೆ ಅಪಾಯಕಾರಿವಾಗ ಕಾಣಿಸ್ ಶುರುವಾಯ್ತೋ, ಯಾವಾಗ ನಮ್ಮ ಸಿಬ್ಬಂದಿಗಳ ವಿರುದ್ಧವಾಗಿ ನಡ್ಕೊಂಡಂತ ಮತಾಂಧರಿಗೆ ಬಿರಿಯಾನಿಯನ್ನ ಕೊಡಿಸುವಂತ ಕೆಲಸ ಮಾಡಿದ್ರು, ಆವಾಗ್ಲೇ ಇಂಥ ಶಕ್ತಿಗಳಿಗೆ ಕುಮ್ಮಕ್ಕು ಕೊಟ್ಟ ಹಾಗಾಯ್ತು. ಜೊತೆಗೆ ನಮ್ಮ ರಾಜ್ಯದ ಕಾನೂನಿನ ವ್ಯವಸ್ಥೆ ಹಾಳಾಗುವ ಕೂಡ ಪೂರಕವಾಗಿ ಕೆಲಸ ಮಾಡ್ತಿರೋದು ಈ ಮತಾಂಧ ಪರವಾಗಿ ನಿನ್ನು ನಿಂತಿರುವಂತ ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಅವರ ಸರ್ಕಾರ. ಇಂಥ ಮತಾಂಧ ಶಕ್ತಿಗಳಿಗೆ ಕುಮ್ಮಕ್ಕು ಇಂಥ ಒಂದು ಪೂರಕವಾದ ವಾತಾವರಣವನ್ನು ಸೃಷ್ಟಿಸಿ ಯಾವಾಗ ಅಲ್ಲ ಸಲ್ಲದ ಆರೋಪಗಳನ್ನು ಹಾಕಿ ಸನಾತನ ಧರ್ಮದ ಪರವಾಗಿ ಹೋರಾಟವನ್ನು ನಡೆಸ್ತಿರುವಂತ ಅನೇಕ ಹೋರಾಟಗಾರರ ಮೇಲೆ ಗೂಬೆ ಕೂರಿಸುವ ಕೆಲಸ ಮಾಡಿ ಅವರಿಗೆ ಇಲ್ಲ ಸಲ್ಲದ ಆರೋಪಗಳನ್ನು ಹಾಕಿ ಸ್ಟೇಷನ್ ಹತ್ತೋ ಹಾಗೆ ಮಾಡಿದ್ರಲ್ಲ, ಆವಾಗ ಇಂಥ ಮತಾಂಧ ಶಕ್ತಿಗಳಿಗೆ ಕುಮ್ಮಕ್ಕು ಕೊಟ್ಟಾಗಿದೆ.
ನೀವುಗಳು ಅವರಿಗೆ ಒಂದು ಪೂರಕವಾದ ವಾತಾವರಣವನ್ನು ಸೃಷ್ಟಿ ಮಾಡಿದಿರಾ. ನಾಳೆ ಇವರಿಂದ ಕಾನೂನಿನ ಏನಾರ ಅವ್ಯವಸ್ಥೆ ಆಗಿ ನಮ್ಮ ರಾಜ್ಯದ ಜನರ ಜೀವಕ್ಕೆ ತೊಂದರೆ ಆದ್ರೆ ಅದು ನೇರ ಹೊಣೆ ಡಿ ಕೆ ಶಿವಕುಮಾರ್ ಅವರು ಹಾಗೂ ಸಿದ್ದರಾಮಯ್ಯ ಅವರು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನಮಸ್ಕಾರ, ಜೈ ಹಿಂದ್, ಜೈ ಭಾರತ್ ಮಾತೆ.